ಪಾಠ ಎಲ್ಲ ಕವರ್ ಆಗೋ ತರ ನಾವು ಈ ರೀತಿ ಕೆಳಗೆ ಬೀಳ್ಬಹುದು. ಯಾವಾಗ ನಾವು ಈ ರೀತಿ ಇರ್ತೀವಿ, ಈ ಗ್ಯಾಪ್ ಅಲ್ಲಿ ನಾವು ಆರಾಮಾಗಿ ಉಸಿರಾಡಬಹುದು. ನಮ್ಮ ಎದೆ ಸೇಫ್ ಆಗಿರುತ್ತೆ, ಪ್ರೈವೇಟ್ ಪಾರ್ಟ್ ಸೇಫ್ ಆಗಿರುತ್ತೆ. ಯಾರೋ ನಮ್ಮ ಮೇಲೆ ಬಂದು ಬಿದ್ರು ನಾವು ಯಾವುದೇ ಕಾರಣಕ್ಕೆ ನಮಗೆ ತಲೆಗೆ, ಎದೆ ಭಾಗಕ್ಕೆ ಮತ್ತು ನಮ್ಮ ಪ್ರೈವೇಟ್ ಪಾರ್ಟ್ಗೆ ಪೆಟ್ಟು ಹತ್ತಲ್ಲ. ಆವಾಗ ನಾವು ಸೇಫ್ ಆಗಿ ಏನೋ ಒಂದ್ ಎರಡು ನಿಮಿಷ ಎಲ್ಲರೂ ಬಂದ್ ಮೇಲೆ ಬಿದ್ರು ನಮ್ಗೆ ಉಸಿರಾಡಕ್ ಜಾಗ ಇರುತ್ತೆ. ಆಮೇಲೆ ನಾವು ಸೇಫ್ ಆಗಿ ಎದ್ದೇಳ್ಬಹುದು. ಆದ ಕಾರಣ ಯಾವುದೇ ನಾವು ಜನಸಂಧಿಯಲ್ಲಿ ಕೆಳಗಡೆ ಬಿದ್ರೆ, ಜನ ನಮ್ಮ ಮೇಲೆ ಬೀಳುವಂತ ಪ್ರಸಂಗ ಬಂದ್ಬಿಟ್ರೆ ನಾವು ಇಮಿಡಿಯೇಟ್ ಆಗಿ ಈ ಪೊಸಿಷನ್ಗೆ ಬಂದ್ಬಿಡಬೇಕು. ಓಕೆ.
ಈ ರೀತಿ ಕ್ರಂಚಿಂಗ್ ಪೊಸಿಷನ್ಗೆ ಬರುವುದರಿಂದ ನಮ್ಮ ಮೇಲೆ ನಾಲ್ಕೈದು ಮಂದಿ ಬಿದ್ದರೂ ಸಹ ನಮಗೆ ಯಾವುದೇ ರೀತಿ ತೊಂದರೆ ಉಂಟಾಗುವುದಿಲ್ಲ. ಇದರಿಂದ ನಾವು ನಮ್ಮ ಜೀವವನ್ನು ರಕ್ಷಣೆ ಮಾಡಿಕೊಳ್ಳಬಹುದು. ಧನ್ಯವಾದಗಳು.